Hello friends, welcome back to my channel. Yuvanidhi related ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, KSOU ವಿದ್ಯಾರ್ಥಿಗಳಿಗೆ ಯುವನಿಧಿ ಅಮೌಂಟು ಬರುತ್ತಾ ಅಂತ. ಹೌದು, KSOU ವಿದ್ಯಾರ್ಥಿಗಳಿಗೆ ಯುವನಿಧಿ ಅಮೌಂಟ್ ಬರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ ಎಲ್ಲ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ಯುವನಿಧಿಯಿಂದ ನಮ್ಮ KSOU ವಿದ್ಯಾರ್ಥಿಗಳು ಪ್ರತಿ ತಿಂಗಳು 3,000 ರೂಪಾಯಿ ಅಮೌಂಟ್ನ ಪಡ್ಕೋಬಹುದು. KSOUಗೆ ಬರುತ್ತಾ ಬರೋದಿಲ್ವಾ ಅನ್ನೋ ಡೌಟ್ ಯಾಕೆ ಬರುತ್ತೆ ಅಂದರೆ, KSOU ಅನ್ನೋದು ಕರೆಸ್ಪಾಂಡೆನ್ಸ್ ಕಾಲೇಜ್ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂತಹ ವಿಷಯ. ಅದಕ್ಕೆ KSOU ವಿದ್ಯಾರ್ಥಿಗಳಿಗೆ ಹಣ ಬರುತ್ತಾ ಅಂದರೆ, ಹೌದು, KSOU ವಿದ್ಯಾರ್ಥಿಗಳಿಗೂ ಕೂಡ ಯುವನಿಧಿ ಅಮೌಂಟು ಖಂಡಿತವಾಗ್ಲೂ ಬರುತ್ತೆ. ಈಗ ಆಲ್ರೆಡಿ 2-3 ಇನ್ಸ್ಟಾಲ್ಮೆಂಟ್ ತೊಗೊಂಡಿರುವಂಥ ಫ್ರೆಂಡ್ಸ್ಗಳು ನನಗೆ ಇದ್ದಾರೆ, ಅವರು ತಿಳಿಸಿದ್ದಾರೆ. ಅದ್ರ ಪ್ರಕಾರ ಯುವನಿಧಿ ಅಮೌಂಟ್ ಏನಿದೆ ಅದು KSOU ವಿದ್ಯಾರ್ಥಿಗಳಿಗೆ, ಅಂದರೆ ನಮ್ಮ ಕರೆಸ್ಪಾಂಡೆನ್ಸ್ ವಿದ್ಯಾರ್ಥಿಗಳಿಗೂ ಸಹ ಬರುತ್ತೆ. KSOU ವಿದ್ಯಾರ್ಥಿಗಳು ಸಹ ಯುವನಿಧಿ ಅಮೌಂಟ್ ಪಡೆಯೋದಕ್ಕೆ ಅರ್ಹರು. ಇದಕ್ಕೆ ಏನಪ್ಪ ಎಲಿಜಿಬಿಲಿಟಿ ಅಂತ ಹೇಳೋದಾದರೆ, ಫಸ್ಟ್ ಕಂಡೀಷನ್ ಏನಪ್ಪ ಅಂದರೆ, ನಿಮ್ಮ ಕೋರ್ಸ್ ಕಂಪ್ಲೀಟಾಗಿ ಮುಗ್ದಿರಬೇಕು. ನೀವು ಫಸ್ಟ್ ಇಯರ್ BA ಅಥವಾ BCom ಯಾವುದೇ ಕೋರ್ಸ್ ಮಾಡ್ತಾ ಇದ್ದರೆ ಅದು ಫುಲ್ಲು ಕಂಪ್ಲೀಟ್ ಆಗಬೇಕು. ಪ್ರೆಸೆಂಟ್ ಓದುತ್ತಾ ಇದ್ರು ಅಂಥವರಿಗೆ ಯಾವುದೇ ಕಾರಣಕ್ಕೂ ಇದು ಅಮೌಂಟು ಬರೋದಿಲ್ಲ. BA ಅಥವಾ BCom, MA, MCom ಯಾವುದೇ ಕೋರ್ಸ್ ಆಗಿದ್ದರೂ ಕಂಪ್ಲೀಟಾಗಿ ಮುಗ್ದಿರಬೇಕು. ಇನ್ನು ನಿಮಗೆ ಹೇಳಿದೆ ಅಲ್ವಾ, KSOU ವಿದ್ಯಾರ್ಥಿಗಳಿಗೂ ಯುವನಿಧಿ ಅಮೌಂಟ್ ಬರುತ್ತೆ ಅಂತ. ಆಲ್ರೆಡಿ ನನಗೆ ಗೊತ್ತಿರೋರಿಗೆ 2 ಇನ್ಸ್ಟಾಲ್ಮೆಂಟ್ ಅಮೌಂಟು ಸ್ಯಾಂಕ್ಷನ್ ಆಗಿ ಅಕೌಂಟ್ಗೆ ಕೂಡ ಕ್ರೆಡಿಟ್ ಆಗಿದೆ. ಇನ್ನು 2023-24ರಲ್ಲಿ ನೀವೇನಾದರೂ ಪಾಸ್ ಆಗಿದ್ದರೆ ಅಂಥವರು ಎಲಿಜಿಬಲ್ ಇರ್ತೀರಾ. ಅಂಥವ್ರು ಯಾವುದೇ ರೀಸನ್ ಕೊಡ್ದೇ ಅಪ್ಲಿಕೇಶನ್ ಸಲ್ಲಿಸ್ಕೋಬಹುದು. 2023ರಲ್ಲಿ ನಿಮ್ಮ 2023 ಜನ್ವರಿಯಲ್ಲಿ ಬಹಳಷ್ಟು ಕೋರ್ಸ್ಗಳಿಗೆ ರಿಸಲ್ಟ್ ಬಂತು. ಆಗ ಡಿಗ್ರಿ ಅಥವಾ ಡಬಲ್ ಡಿಗ್ರಿ ಕಂಪ್ಲೀಟ್ ಮಾಡಿದಂತಹ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲು. ಅಂಥವರು ಯಾವುದೇ ಗೊಂದಲ ಇಲ್ಲದೆ ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಇನ್ನು ಅಮೌಂಟ್ ಬರಲಿಕ್ಕೆ ಏನಪ್ಪ ಕಂಡೀಷನ್, ಸೆಕೆಂಡ್ ಕಂಡೀಷನ್ ಅಂದರೆ, ನಿಮಗೆ ರಿಸಲ್ಟ್ ಬಂದು 180 ಡೇಸ್ ಕಂಪ್ಲೀಟ್ ಆಗಿರಬೇಕು. 2023ರಲ್ಲಿ ಪಾಸ್ ಆಗಿರೋರಿಗೆ 180 ಡೇಸ್ ಆಲ್ರೆಡಿ ಕಂಪ್ಲೀಟ್ ಆಗಿ ಅದಕ್ಕಿಂತ ಜಾಸ್ತಿ ದಿನಗಳೇ ಆಗಿರುತ್ತೆ. ನೀವು ಅಪ್ಲಿಕೇಶನ್ ಆರಾಮ್ಸೆ ಹಾಕೋಬಹುದು. ಇನ್ನು 2024 ಈ ಟೈಮಲ್ಲಿ ಮೊನ್ನೆ ಮೊನ್ನೆ ರಿಸಲ್ಟ್ ಬಂದು ಡಿಗ್ರಿ, ಡಬಲ್ ಡಿಗ್ರಿ ಕಂಪ್ಲೀಟ್ ಆಗಿರೋಂಥವ್ರು ಕೂಡ ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಮೇನ್ ಏನಪ್ಪ ಅಂದರೆ 180 ಡೇಸ್ ಕಂಪ್ಲೀಟ್ ಆಗಿರಬೇಕು ಅನ್ನೋದೊಂದು ಬಿಟ್ಟರೆ ಇನ್ನೆಲ್ರಿಗೂ ಅಮೌಂಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಅಮೌಂಟು 2-3 ಇನ್ಸ್ಟಾಲ್ಮೆಂಟು ಬಂದು ತಲುಪಿದೆ. ಹಾಗಾಗಿ KSOU ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಅಪ್ಲಿಕೇಶನ್ನ ಈಸಿಯಾಗಿ ನೀವೇ ಹಾಕ್ಕೋಬಹುದು. ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರ ನೀವೇ ಅಪ್ಲಿಕೇಶನ್ನ ಸಲ್ಲಿಸ್ಕೊಂಡು ಪ್ರತಿ ತಿಂಗಳು 3,000 ರೂಪಾಯಿ ಅಮೌಂಟ್ನ ಪಡ್ಕೋಬಹುದು. ಇದ್ರ ಜೊತೆಗೆ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಅನ್ನೋದು ಒಂದಿದೆ. ಅದನ್ನು ಯಾವುದೇ ತಿಂಗಳಲ್ಲೂ ನೀವು ಮಿಸ್ ಮಾಡದೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಅಂತ ಕೊಟ್ಟರೆ ಮಾತ್ರ ಅಮೌಂಟು ಕ್ರೆಡಿಟ್ ಆಗುತ್ತೆ. ಒಂದು ತಿಂಗಳು ನೀವು ಅಮೌಂಟ್ ಕೊಡೋದು ಬಿಟ್ಟರೆ ಅಂದರೆ ನಿಮಗೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಅಮೌಂಟ್ ಬರೋದಿಲ್ಲ. ಇನ್ನು ಯುವನಿಧಿ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡಿದ್ದೀನಿ. ಏನಾದರೂ ಡೌಟ್ ಇತ್ತು ಅಂದರೆ ಆ ವಿಡಿಯೋ ಕೂಡ ನೋಡ್ಕೊಳ್ಳಿ. ಆ ಯುವನಿಧಿ ಅನ್ನೋದು ಗೊತ್ತಲ್ವ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು. ಅದೇ 2 ವರ್ಷದವರೆಗೂ ನಿಮಗೆ 3-3 ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಾರೆ ಅಂತ ತಿಳಿಸಿದ್ದಾರೆ. KSOU ವಿದ್ಯಾರ್ಥಿಗಳು ಯಾರಾದರೂ ಅಪ್ಲಿಕೇಶನ್ ಹಾಕೋಬೇಕು ಅಂತ ಇತ್ತು ಅಂದರೆ ಅಂಥವರು ಅಪ್ಲಿಕೇಶನ್ನ ಸಲ್ಲಿಸ್ಕೊಳ್ಳಿ. ಮತ್ತು ನಿಮಗೆ ಎಲಿಜಿಬಿಲಿಟಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಈಸಿಯಾಗಿ ಅನ್ನೋದನ್ನ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಅದ್ರ ಮುಖಾಂತರ ನೀವು ಚೆಕ್ ಮಾಡಿಕೊಂಡು ಆರಾಮಾಗಿ ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಇದಿಷ್ಟು ಯುವನಿಧಿ ರಿಲೇಟೆಡ್ KSOU ವಿದ್ಯಾರ್ಥಿಗಳಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. And thank you for watching, friends.